ನಮಸ್ಕಾರ ರೀ ಎಲ್ಲ ನಮ್ಮ YT ಫ್ಯಾಮ್ಲಿಗೆ, ನಮ್ಮ ಹೊಸ ಬ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಿಜಾಪುರದ ಒಂದು ಐತಿಹಾಸಿಕ ಸ್ಥಳಕ್ಕೆ ಬಂದೀವಿ. ಅದು ಯಾವುದಪ್ಪ ಅಂದ್ರೆ ಸಾಟ್ ಕಬರ್. ಸಾಟ್ ಅಂದ್ರೆ 60, ಕಬರ್ ಅಂದ್ರೆ ಗೋರಿಗಳು. ಇದ್ರ ಬಗ್ಗೆ ಒಂದು ಸ್ವಲ್ಪ ಇತಿಹಾಸನ ತಿಳ್ಕೊಳ್ಳೋಣ ಬರ್ರಿ. ಬಿಜಾಪುರದ ಸುಲ್ತಾನ್ ಯಾರಪ್ಪ ಅಂದ್ರೆ ಆದಿಲ್ ಶಾಹಿ. ಅವ್ರ ಕಡೆ ಬಲಿಷ್ಠವಾದ ಸೇನಾಧಿಪತಿ ಇರ್ತಾನೆ. ಅದು ಯಾರಪ್ಪ ಅಂದ್ರೆ ಅಫ್ಜಲ್ ಖಾನ. ಸೊ ಶಿವಾಜಿ ಮಹಾರಾಜರು ಬಿಜಾಪುರ ಸುಧಾ ಅವರ ಹಿಡಿತದಲ್ಲಿ ಇಟ್ಕೋಬೇಕಂತೇಳಿ ಒಂದು ಯುದ್ಧ ಸಾರಲಿಕ್ಕೆ ಇಲ್ಲಿ ಬರ್ತಾರೆ. ಅವಾಗ ಅವರು ವಿರುದ್ಧ ಒಂದು ಯುದ್ಧ ಮಾಡಲಿಕ್ಕೆ ಬಲಿಷ್ಠವಾದ ಒಬ್ಬ ಸೇನಾಪತಿ ಬೇಕಾಗಿರ್ತಾನೆ. ಸೊ ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಆದಿಲ್ ಶಾಹಿ ಬಾದ್ಶಾ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಸಭಾಂಗಣ ಮಾಡ್ತಾರೆ. ಸಭಾಂಗಣ ಒಂದು ದರ್ಬಾರ್ ಹಾಲಲ್ಲಿ ಒಂದು ಸಭಾಂಗಣ ಮಾಡ್ತಾರೆ. ಅವಾಗ ಅವರಿಗೆ ಭಾಳಷ್ಟು ಜನ ಸೇನಾಧಿಪತಿ ಇವ್ರು ಇರ್ತಾರೆ. ಬಟ್ ಅವ್ರಿಗೇನು ಅನಿಸ್ತೈತಿ, ಇವ ಅಫ್ಜಲ್ ಖಾನೇ ಒಬ್ಬ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ವಿರುದ್ಧ ಶಿವಾಜಿ ಮಹಾರಾಜರಿಗೆ ಸೋಲಿಸುವಂಥ ವ್ಯಕ್ತಿ ಅನ್ನಿಸ್ತಾನೆ. ಅದಕ್ಕಾಗಿ ಇವನಿಗೆ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಮಾಡಿದ ನಂತರ ಏನಾಗುತ್ತಪ್ಪ ಅಂದ್ರೆ ಧರ್ಮಗುರುಗಳು ಇರ್ತಾರೆ. ಅಫ್ಜಲ್ ಖಾನ್ ಹೋಗಿ ಕೇಳ್ತಾನೆ, ಏನಪ್ಪ ಅಂದ್ರೆ ಈ ಶಿವಾಜಿ ಮಹಾರಾಜರ ವಿರುದ್ಧ ನಾನು ಯುದ್ಧಕ್ಕೆ ಹೋಗ್ಬೇಕಂತ ಮಾಡೀನಿ, ಸೊ ಇದು ಹ್ಯಾಂಗೆ ಮಾಡಲಿ ಅಂತ ಕೇಳ್ತಾರೆ. ಅವಾಗ ಯುದ್ಧಕ್ಕೆ ಹೋಗ್ತಿ ಆದ್ರೆ ಹೊಳ್ಳಿ ಬರೋದಿಲ್ಲ ಅಂತ ಹಿಂಗೆ ಹೇಳ್ತಾರೆ. ಈಗ ಯುದ್ಧಕ್ಕೆ ಹೋಗಿ ಶಿವಾಜಿ ಮಹಾರಾಜರ ವಿರುದ್ಧ ಯುದ್ಧಕ್ಕೆ ಹೋಗಿ ಅಲ್ಲಿ ಸೋತೆಯಪ್ಪ ಅಂದ್ರೆ ನನ್ನ 63 ಹೆಂಡ್ತಿರು ಇರ್ತಾರೆ, ಅವ್ರಿಗೆ 63 ರಾಣಿಯರು ಇರ್ತಾರೆ. ಸೊ ನನ್ನ 63 ರಾಣಿಯರ್ಗೆ ಯಾರು ಗತಿ, ಅವ್ರಿಗೆ ಏನರ ಆಯ್ತಂದ್ರೆ ಹೆಂಗೆ ಹಿಂಗೆ ಅಂತೇಳಿ ಥಿಂಕ್ ಮಾಡಿ ಏನು ಮಾಡ್ತಾನಂದ್ರೆ ಒಂದು ದಿನ ರಾಣಿಯರಿಗೂ ಇದು ಮಹಲ್ ತೋರಿಸ್ತೀನಿ ಅದು ತೋರಿಸ್ತೀನಿ ಅಂತ ಕರ್ಕೊಂಡ್ ಬರ್ತಾನೆ. ಇಲ್ಲಿ ಕರ್ಕೊಂಬಂದ ಕೇಸಿಂದ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಇಲ್ಲಿ ಬಾಜುನೇ ಒಂದು ಬಾವಿ ಐತಿ, ಆ ಬಾವ್ಯಾಗೆ ಮುಳುಗಿಸಿ ಮುಳುಗಿಸಿ ಸಾಯಿ ಹೊಡಿತಾನ. ಹೊಡೆದ ಕೇಸಿಂದ ಇಲ್ಲಿ ನೋಡ್ರಿ 63 ಇಲ್ಲಿ ಇದ್ದಿದ್ದು 60 ಅದಾವ ಈಗ ಸದ್ಯಕ್ಕೆ. ಹಿಂಗೆ 10 ಅದಾವ ಗೋರಿಗಳು. ಇಲ್ಲಿ ನೋಡ್ರಿ ಕಾಣ್ತದ, 10 ಅದಾವ. ಹಿಂಗೆ 10, ಹಿಂಗೆ 10, ಹಿಂಗೆ 10, ಹಿಂಗೆ 10, ಟೋಟಲ್ 60 ಅದಾವ ಇಲ್ಲಿ. ಬಬಲೇಶ್ವರ್ಗೆ ಹೋಗೋ ಮುಂದೆ ಅಲ್ಲಿ ಒಂದು ಖತಿಜಾಪುರ ಅಂತ ಐತಿ, ಆ ಖತಿಜಾ ಬೇಗಮ್ ರಾಣಿ ಹೆಸರು. ಅಲ್ಲಿ ಹೋಗೋ ಮುಂದೆ ಹಾದ್ಯಾಗೆ ಸೇನಾಪತಿಯನ್ನು ಕಳಿಸಿ ಅವ್ರನ್ನೂ ಕೊಲ್ಲಿಸ್ತಾರೆ. ಇನ್ನ ಇಬ್ಬರು ಇದು 60 ಜನ ನೋಡಿ ಕೇಸಿಂದ ಅವರು ಓಡೋಗಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಅವರಿಗೂ ಇದೇ ರೀತಿ ಹಾದ್ಯಾಗ ಹೋಗೋ ಮುಂದೆ ಸೈನಿಕರಿಗೆ ಕಳಿಸಿ ಅಲ್ಲಿ ಸಾಯಿ ಓಡಿಸ್ತಾರೆ. ಫ್ರೆಂಡ್ಸ್ ಬರ್ರಿ, ಈಗ ಅದು ಬಾವಿ ತೋರಿಸ್ತೀನಿ. ಅಲ್ಲಿ ಹೇಳ್ತಾರೆ ಇಲ್ಲಿ ಬಾವ್ಯಾಗ ಮುಳುಗಿಸಿ ಕೊಲೆ ಮಾಡ್ಯಾರ ಅಂತ ಹೇಳ್ತಾರೆ. ಆದ್ರೆ ನಿಮಗೂ ಅದು ಬಾವಿ ತೋರಿಸ್ತೀನಿ ಬರ್ರಿ. ಈ ಕಡೆಯಿಂದ ಹೋಗ್ಬೇಕದು ದಾರಿ, ಈ ಕಡೆ ಹಿಂದಿಂದ ಐತ್ರಿ.
ಹಾಂ ಫ್ರೆಂಡ್ಸ್, ಇದೇ ನೋಡ್ರಿ ಅದು ಬಾವಿ ಇಲ್ಲಿ ಕಾಣ್ತದು. ಎಷ್ಟು ಒಳಗೈತು ಮಾರೇ ಇದು. ಇದು ಹ್ಯಾಂಗೆ ಇಳಿತಿದ್ರು ಹ್ಯಾಂಗೆ ಹತ್ತಿದ್ರು ಏನೋ ಗೊತ್ತಾಗಲ್ಲಪ್ಪ ಇದು ಅವಾಗಿನ ಕಾಲದ ಮಂದಿದು. ಈ ಕಡೆ ತೋರಿಸ್ತೀನಿ ಬರ್ರಿ ನಿಮಗೆ. ಮತ್ತೆ ಐತಿಹಾಸಿಕ ಸ್ಥಳ ಇರ್ತಾವು, ಗಲೀಜು ಅದು ಮಾಡಕ್ಕೆ ಹೋಗ್ಬೇಡ್ರಿ. ಪ್ಲಾಸ್ಟಿಕ್ ಇಲ್ಲೇ ಕಸ ಗಿಸ ಎಲ್ಲ ಒಗ್ದಾರ. ಸೊ ಬಾವಿಗೂ ಹೋಗೋ ದಾರಿ ಇಲ್ಲಿ ಕೆಳಗೈತೆ ನೋಡ್ರಿ, ಇಲ್ಲಿ ಕಾಣ್ತದೆ. ಸಾವಕಾಶ ಸಾವಕಾಶ ಇಳಿಬೇಕು ನೋಡ್ರಿ. ಇಲ್ಲಿನೂ ಒಂದು ದಾರಿ ಐತ್ರಿ ಕೆಳಗೆ ಇಳಿಲಾಕ. ಏನು ನೋಡ್ರಿ, ಬರ್ರಿ ಕೆಳಗೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ಬೋದು ನೀವು, ಇದು ಇನ್ನೂ ಭಾಳ ಒಳಗೆ ಗುಮ್ಮೈತಿ. ಆದ್ರೆ ಇದು ಏನೈತೆ ಅಂದ್ರೆ ನನ್ನ ಅನ್ಸೋ ಮಟ್ಟಿಗೆ ಇದು ಮಳೆ ನೀರು ನಿಂತೈತಿ. ಆಮೇಲೆ ಇಲ್ಲಿದ್ದು ನೀರು ಅವಾಗಿನ ಕಾಲದಾಗ ನೀರು ಒಯ್ತಿದ್ರು ಹೆಂಗಂತ ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಪ್ಯಾಂಟೂನ್ಗೆ ಅದಾವೆ, ಈ ಮುಖಾಂತರ ನೀರು ಒಯ್ತಿದ್ರು ಇಲ್ಲಿ ಮ್ಯಾಲೆ. ಸೊ ಫೈನಲಿ ಫ್ರೆಂಡ್ಸ್, ಬಾವಿ ನೋಡಿದ್ರಿ, ಆಮೇಲೆ sath kabar ನೋಡಿದ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಭಾಳಷ್ಟು ಜನ ವಿಡಿಯೋ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬೇ ಮಾಡೋದಿಲ್ಲ. ನಿಮ್ದೇನು ರೊಕ್ಕ ಕಟ್ಟಾಗೋದಿಲ್ಲ, ಏನಿಲ್ಲ, ಫ್ರೀ ಐತಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ಬಾಯ್.